ಜೋ ಜೋ ಲಾಲಿ ಕಂದ ಲಾಲಿ, ಜೋ ಜೋ ಕಂದ ಜೋ, ಮಲಗೆ ನನ್ನ ಪುಟ್ಟು ಕಂದ, ಜೋ ಜೋ ಲಾಲಿ ಜೋ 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 ಕಂದ ಜೋ ಜೋ. ಓನ ಅವ್ವ ಬೇಕಾ? ಅವ್ವ ಜಯ ಮಾಡಕ್ ಹೋಗೈತಿ, ಅಮ್ಮ ರೊಟ್ಟಿ ಮಾಡಾಕತ್ತೈತಿ. ಅದಕ್ಕೆ ನಾನು ನಿನ್ನ ಎತ್ಕೊಂಡು ಕೂತನ ಬಂಗಾರ ಮಕ್ಕೋತಲವನಿ, ಹಾಂ ಬಜ್ಜಿ ಮಾಡುವನಿ, ಜ ಜ ಜ ಜ ಜ ಅನ್ನತೈತೆ ನನ್ನ ಬಂಗಾರಿದು.
ಜ್ಯೋತಿ.
ಏನ, ಯಾಕೆ ಬಂದಿಲ್ಲಿ?
ಯಾಕ ನಾ ಇಲ್ಲಿ ಬರಬಾರ್ದನ? ಹಾಂ, ಹಂಗ್ಯಾಕ ಮಾತಾಡ್ತಿ? ನಾನು ನಿನ್ನ ಗಂಡಲ್ಲನ? ಎಷ್ಟು ದಿನ ಅಂತ ನಾನು ದೂರ ಇರ್ತಿ? ನೀನು ನನ್ನ ಮಗುವಿಗೆ ತಾಯಿ ಆಗತಿ. ಹಾಂ, ನಾನು ನಿನ್ನನ್ನು ಮಾತಾಡಿಸ್ಬೇಕು, ನಿನ್ನ ಅಕ್ಕರೆಯಿಂದ ಆರೈಕೆ ಮಾಡಬೇಕು ಅಂತ ಬರ್ತೀನಿ. ನಾನು ದೂರನ ತಳ್ತಿಯಲ್ಲ, ಎಷ್ಟು ದಿನ ಅಂತ ಹಿಂಗೆ ಇರ್ತಿ? ಹಾಂ, ಎಷ್ಟು ದಿನ ಅಂತ ನನ್ನಿಂದ ದೂರ ಇರ್ತಿ? ನಾನು ಮಾಡಿದ ತಪ್ಪಾದರೂ ಏನು? ನಾ ಪೊಲೀಸ್ ಅಂತ ಹೇಳಿದ್ದು ತಪ್ಪಲ್ಲ, ಆದರೆ ನಿನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ ಜ್ಯೋತಿ. ನಿನ್ನ ಪ್ರೀತಿಸೋ ಪ್ರೀತಿಲಿ ಒಂದಿಟ್ಟು ಇಂಚಿತ್ತು ಮೋಸ ಇಲ್ಲ ನಂದು. ನಾನು ನಿಜವಾಗ್ಲೂ ನಿನ್ನನ್ನು ಇಷ್ಟಪಟ್ಟಿದ್ದು, ನಿನ್ನ ಆಸ್ತಿ ನೋಡಿಲ್ಲ, ನಿನ್ನನ್ನು ಇಷ್ಟಪಟ್ಟಿದ್ದೆ ನಾನು ಮೊದಲು. ನೀನು ಅಲ್ಲಿ ಕಾಲೇಜಿಗೆ ಬರುವಾಗ ನಿನ್ನ ಆಸ್ತಿ ಪಾಸ್ತಿ ಎಷ್ಟೈತೆ ಅಂತ ಏನೂ ನನಗೆ ಗೊತ್ತಿರಲಿಲ್ಲ. ನೀನು ಕಾಲೇಜಿಗೆ ಬರುವಾಗ ಏನು ಆಸ್ತಿನ ಹೊತ್ಕೊಂಬರ್ತಿದ್ದೆ ಹಿಂಬಾಲಿ? ಇಲ್ಲವಲ್ಲ, ನೀನೊಬ್ಬಳೇ ಬರ್ತಿದ್ದೆ ತಾನೆ. ನಿನ್ನನ್ನು ನೋಡಿ, ನಿನ್ನ ಅಂದ ಚಂದ ನೋಡಿ, ನಿನ್ನನ್ನು ನೋಡಿದ ತಕ್ಷಣ ನಿನ್ನ ಇಷ್ಟ ಆದೆ ನನಗೆ. ಅದಕ್ಕೆ ನಾನು ಇಷ್ಟಪಟ್ಟಿದ್ದೆ. ಆದರೆ ನೀನು ಇಷ್ಟು ದೊಡ್ಡ ಶ್ರೀಮಂತಳು ಅಂತ ಗೊತ್ತಾದ ಮೇಲೆ ಎಲ್ಲಿ ನನ್ನ ಕೈ ತಪ್ಪಿ ಹೋಗ್ತೀಯ ಅಂತ ಗೊತ್ತಾಗಿ ಅದಕ್ಕೆ ನಾನು ನಿನ್ನ ಪ್ರೀತಿ ಮದುವೆ ಅಂತ ಮದುವೆ ಆಗಿಬಿಟ್ಟೆ. ನಾನು ಸುಳ್ಳು ಹೇಳಿದೆ ಪೊಲೀಸು ಅದು ಇದು ಅಂತ. ನನ್ನ ಕ್ಷಮಿಸ್ಬಿಡು ಪ್ಲೀಸ್, ಇದೊಂದು ತಪ್ಪಾಗಿದೆ. ಆಸ್ತಿ ಅಂತಸ್ತು ರಗಡೆ ಇದೆ. ಇಷ್ಟು ಆಸ್ತಿ ಇರುವಾಗ ನಾನು ದುಡಿದು ಯಾವ ಮೂಲೆ ಸಾಲಬೇಕು ಅಲ್ವಾ? ಹ್ಞೂ, ನಾನು ದುಡಿತೀನಿ, ಇಲ್ಲ ಅನ್ನಂಗಿಲ್ಲ. ನಿಮ್ಮದೇ ಫ್ಯಾಕ್ಟ್ರೀಲಿ ಕೆಲಸ ಮಾಡಿ ಈ ಫ್ಯಾಕ್ಟ್ರಿ ಜವಾಬ್ದಾರಿ, ಈ ಅದು ಇದು ಆಫೀಸ್ ಜವಾಬ್ದಾರಿ ಎಲ್ಲ ನೋಡ್ಕೋತೀನಿ. ಹ್ಞೂ.
ಇಲ್ಲ, ನಮ್ಮನೆ ನಮ್ಮ ಫ್ಯಾಕ್ಟ್ರಿ ನೋಡ್ಕೊಳಕ್ ನೀ ಯಾರು? ಹಾಂ, ಇದನ್ನ ನೋಡಿನೇ ಹಿಂದೆ ಬಿದ್ದಿದ್ಯಾ? ಈಗ ನಮ್ಮಪ್ಪ ಸಾಯೋಷ್ಟ್ರಲ್ಲಿ ಗೊತ್ತಾಗಿ ಓಡ್ ಬಂದು ಆಸ್ತಿ ಪಾಸ್ತಿ ಹೊಡ್ಕೊಂಡು ಆ ರಾಜನಂಗಿರ್ಬೇಕು ಅನ್ಕೊಂಡಿದ್ಯೇನು? ನನ್ನ ಆಸ್ತಿ ನೋಡೇ ನೀ ಬಂದಿದ್ಯಾ ಅಂತ ನನಗೆಲ್ಲ ಚೆನ್ನಾಗಿ ಗೊತ್ತೈತೆ. ನಿನ್ನ ನಾಟಕನ ಯಾರ್ದಾರ ಮುಂದೆ ಹೇಳು. ಹ್ಞೂ, ನಿನ್ನ ನಾಟಕವು ನನಗೆ ಹೇಳಕ್ಕೆ ಬರಬೇಡ ನೀನು. ಏನು ನನ್ನ ಆಸ್ತಿ ನೋಡಿ ನನ್ನ ಹಿಂದೆ ಬಂದವ್ ನೀನು. ಈಗ ಫ್ಯಾಕ್ಟ್ರಿಯಲ್ಲೇ ಇಷ್ಟೊಂದು ಆಸ್ತಿ ನಿನ್ನ ಬಿಸ್ನೆಸ್ಸು. ದುಡ್ಡು ತಿನ್ನೋ ಗಂಡಸು ಅತ್ತೆ ಮನೇಲಿ ಬಂದು ಕುಂತ್ರೆ ಕಿಮ್ಮತ್ತಿಲ್ಲದ ನಾಯಿ ಅಕ್ಕನ, ಅದನ್ನು ತಿಳ್ಕೊ ನೀನು. ಏನು ದುಡ್ದು ಹೊರಗಡೆ ನೀನು ಸ್ವಂತವಾಗಿ ದುಡ್ಡು ತೋರಿಸು ನೋಡೋಣ ನನಗೆ. ಇದು ನನ್ನ ತಂದೆ ಮಾಡಿರೋ ಆಸ್ತಿ, ಇದರಲ್ಲಿ ನಿನ್ನ ಕೈಯೆಲ್ಲ ನಿನಗೆ ಕಾಲಿಡೋಕ್ಕೂ ನಾನು ಒಳಗೆ ಬಿಡೋದಿಲ್ಲ. ನಡಿ ಇಲ್ಲಿಂದ, ಮೊದಲು ನಡಿ ಇಲ್ಲಿಂದ.
ಪ್ಲೀಸ್ ಜ್ಯೋತಿ, ನನ್ನ ಅರ್ಥ ಮಾಡ್ಕೊ. ಎಷ್ಟು ದಿನ ಅಂತ ದೂರ ಇಡ್ತೀಯ? ನಿನ್ನ ಹೊಟ್ಟೆಲಿ ನನ್ನ ಮಗು ಇದೆಯಲ್ಲ. ಹ್ಞೂ, ನನ್ನನ್ನು ದೂರ ಇಟ್ಟರೆ ನಾಳೆ ಆ ಹುಟ್ಟೋ ಮಗು ಅಪ್ಪ ಇಲ್ಲ ಅಂತ ಕೇಳಿದ್ರೆ ಏನು ಹೇಳ್ತೀಯ?
ನಿಮ್ಮಪ್ಪ ಸತ್ತೋದ ಅಂತ ಹೇಳ್ತೀನಿ. ಜ್ಯೋತಿ ಅಮ್ಮ, ಅದು ಏನದು ಮಾತಾಡು ಮಾತು? ಆ ಹುಡುಗ ಇಷ್ಟು ತಪ್ಪಾಯ್ತು ತಪ್ಪಾಯ್ತು ಅಂತ ಕೇಳ್ಕೊತಾ ಇದ್ದಾನೆ, ನೀನು ಕ್ಷಮಿಸೋದೇ ಇಲ್ಲ ಅಂತೀಯಲ್ಲ? ಹಾಂ, ನಿಮ್ಮಪ್ಪ ಇಲ್ಲದೆ ನಾನೀಗ ಅನುಭವಿಸ್ತಾರೆ ನೋವೇ ಸಾಕು. ತಲೆಯಲ್ಲಿ ಹೂವಿಲ್ಲ, ಹಣೆ ಮೇಲೆ ಕುಂಕುಮ ಇಲ್ಲ, ಕತ್ತಲ್ಲಿ ತಾಳಿ ಇಲ್ಲ, ಕೈಯಲ್ಲಿ ಬಳೆ ಇಲ್ಲ, ಏನೂ ಇಲ್ಲದೆ ನನಗೆ ಹಿಂಸೆ ಅನಿಸ್ತಾ ಇದೆ. ಆದರೆ ಗಂಡ ಇಲ್ಲದ ನಾನು ಇಷ್ಟು ಚಿಕ್ಕ ವಯಸ್ಸಿಗೆ ಈ ರೀತಿ ಆಗಬೇಕಾಯ್ತು. ನನ್ನ ಆಸೆ ಕನಸುಗಳನ್ನೆಲ್ಲ ನಾನು ನುಚ್ಚು ನೂರು ಮಾಡಿಕೊಂಡೆ. ಇನ್ನು ಕಣ್ಣಾರೆ ನೀನು ಗಂಡ ಬಿಟ್ಟವಳಾಗಿ ಇಲ್ಲಿ ನೋಡ್ಕೊಂತ ನಾನಿಲ್ಲ, ಅದನ್ನು ಎಲ್ಲಾರ ವಿಷ ತಂದು ಕೊಟ್ಬಿಡತ್ತೆ, ಅದನ್ನು ಕುಡಿದು ಸತ್ತೋಗ್ಬಿಡ್ತೀನಿ ನಾನು. ಹಾಂ ಅಲ್ಲ, ಇನ್ನು ನಾನೇ ಕ್ಷಮಿಸಿದ್ದೀನಿ ಅಂದಮೇಲೆ ಆ ಹುಡುಗ ನೀನು ಕ್ಷಮಿಸೋದು, ನೀನು ಮಾಡಿರೋ ದೊಡ್ಡ ತಪ್ಪನ್ನೇ ನಾನು ಹಡದ ತಾಯಿಗೆ ತಪ್ಪು ಮಾಡು ಶಿಕ್ಷೆ ಕೊಟ್ಟವಳು ನೀನು. ನಿನ್ನನ್ನೇ ನಾನು ಕ್ಷಮಿಸಿದ್ದೀನಿ ಅಂದಮೇಲೆ ಆ ಹುಡುಗ ಮಾಡಿದ್ರಲ್ಲಿ ಏನೂ ತಪ್ಪಿಲ್ಲ. ಅವನು ಎಲ್ಲ ಆಸ್ತಿ ಪಾಸ್ತಿ ಕೆಲಸ ಫ್ಯಾಕ್ಟ್ರಿ ಎಲ್ಲ ಆಫೀಸು ನೋಡ್ಕೊತಾನೆ ಅನ್ನತನಲ್ಲ, ನೋಡ್ಕೊಳ್ಳಿ. ಅವನ ಜೊತೆ ನೀನು ಇನ್ಚಾರ್ಜ್ ತಗೋ, ಇಬ್ಬರು ನೋಡ್ಕೊಳ್ಳಿ, ಮತ್ತು ಮಾಡ್ಕೊತ ಹೋಗೋದಿನ್ನ. ಅದನ್ನು ಬಿಟ್ಟು ಅವನು ದೂರ ತಳೆದ್ರೆ ಏನಾಯಿತು? ಹಾಂ
ಅತ್ತೆ, ನೀವು ನನ್ನ ಅರ್ಥ ಮಾಡ್ಕೊಂಡಷ್ಟು ಜ್ಯೋತಿ ನನ್ನ ಅರ್ಥನೇ ಮಾಡ್ಕೋತಾ ಇಲ್ಲ. ನೋಡಿ, ನಾನು ಎಷ್ಟು ದಿನ ಅಂತ ಅವಳಿಂದ ದೂರ ಇರಲಿ? ಅವಳಿಂದ ದೂರ ಇದ್ದು ಇದ್ದು ನರಳಿ ನರಳಿ ಸಾಯ್ತಾ ಇದ್ದೀನಿ ನಾನು.
ನೋಡಪ್ಪ, ನೀನು ನರಳೋದು ನನಗೆ ಗೊತ್ತಾಗತ್ತೈತಿ. ಆದ್ರೆ ನೀನು ಈ ಥರ ವಯ್ಯಾರ ಮಾಡಿಕೊಂಡು, ಈ ಥರ ಚಸ್ಮಾ ಹಾಕ್ಕೊಂಡು, ಈ ಥರ ಒಡವೆ ಆಗತ್ತೆ ರೋಡ್ಗೋಡ್ ಹಾಕ್ಕೊಂಡು ಇದೆಲ್ಲ ಇರಬೇಡಪ್ಪ. ಒಂದು ನಾರ್ಮಲ್ ಮನುಷ್ಯ ನೀನು ಇದ್ರ ಜಾಕೆಟು ಹಾಕೋ, ಆದರೆ ಈ ಥರ ಸುಮಾರು ಒಡವೆ ಆಗಲಿ ಚಸ್ಮಾ ಆಗಲಿ ಇದನ್ನೆಲ್ಲ ಹಾಕೋಬೇಡ, ತೆಗೆದು ಬಿಸಾಕು.
ಅದು ಅತ್ತೆ, ಅದು ನನಗೆ ಯಾವಾಗಲೂ ಹುಟ್ದಾಗಿಂದ ಚಿನ್ನದ ಸರ ಹಾಕೋಬೇಕು, ಚಿನ್ನದ ಸರ ಹಾಕೋಬೇಕು ಅನ್ನೋ ಆಸೆ. ಅದಕ್ಕೆ ನಮ್ಮಮ್ಮ ನಂಗೆ ಚಿನ್ನದ ಸರ ಹಾಕೊಳಕ್ಕಾಗಲಿಲ್ಲ ಅಂದರೂ ಆವಾಗ 5 ರೂಪಾಯಿ ಕಾಯಿನು, 5 ರೂಪಾಯಿ ಕಾಯಿನೆಲ್ಲ ಸೇರಿಸಿ ಸೇರಿಸಿ ಇಂಥ ಸರ ಮಾಡ್ತಿದ್ರು. ಇದು ಚಿನ್ನದ ಗತೆನೇ ಕಾಣುತ್ತೆ, ನೀರಲ್ಲಿ ಹಾಕಿದ್ರೂ ಕಲರ್ ಹೋಗಲ್ಲ ಅಂತ. ಅದಕ್ಕೆ ನನ್ನ ಮಗನಿಗೆ ಇದಿರಲಿ ಅಂತ ನಮ್ಮಮ್ಮ ಮಾಡಿಸಿದ್ದು. ಅಮ್ಮನ ಆಸೆ ನನ್ನ ಆಸೆ ಬಂಗಾರ ಹಾಕೋಬೇಕು ಅನ್ನೋದು. ಆದರೆ ನಮ್ಮ ಜೀವನದಲ್ಲಿ ಬಂಗಾರ ಹಾಕೊಳ್ಳೋ ಆಸೆ ಕನಸೇ ನನಸಾಗೇ ಉಳಿಯಲ್ಲ, ಕನಸಾಗೇ ಉಳಿಯುತ್ತೆ. ಅದಕ್ಕೆ ನಾನು ಈ ಥರ ಹಾಕ್ಕೊಂಡಿದ್ದೀನಿ ಅತ್ತೆ. ಮತ್ತು ನನಗೆ ಈ ಥರ ಚಸ್ಮಾ ಹಾಕ್ಕೊಂಡು ರಾಯಲ್ಲಾಗಿರಬೇಕು ಅನ್ನೋ ಆಸೆ. ಏನು ಮಾಡೋದು, ನಮ್ಮ ಬಡತನಕ್ಕೆ ಕಿತ್ತು ತಿನ್ನೋ ಬಡತನ, ಅದರಲ್ಲಿ ಆಗಲ್ಲ ಅಂತೇಳಿ ನಾನು ಯಾವಾಗಲೂ ಇದೇ ಥರ ಚಸ್ಮಾ ಹಾಕ್ಕೊಂಡ್ಬಿಟ್ಟಿರ್ತೀನಿ. ಜೀವನದಲ್ಲಿ ಮನುಷ್ಯನ ಅರ್ಬಿ, ಬಟ್ಟೆ ಮತ್ತು ಈ ಥರ ಚಸ್ಮಾ, ಹೇರ್ ಸ್ಟೈಲು ನೋಡಿನೇ ಅಳಿತಾರತ್ತೆ. ಅದು ಬಿಟ್ಟರೆ ನಾವು ಈ ಥರ ಏನು ಇಲ್ಲದೆ ಒಂದು ಟೀ ಶರ್ಟ್ ಹಾಕ್ಕೊಂಡು ಈ ಥರ ಇದ್ದರೆ ನಮ್ಮನ್ನ ಯಾರೂ ಮೂಸಿ ಕೂಡ ನೋಡಲ್ಲ ಅನ್ನೋ ನನ್ನ ಒಂದು ನಂಬಿಕೆಗೆ ನಾನು ಈ ರೀತಿ ಹಾಕ್ಕೊಂಡಿರ್ತೀನಿ ಅತ್ತೆ. ನಿಮ್ಗೆ ಇದು ಇಷ್ಟ ಇಲ್ಲ ಅಂದರೆ ಸರಿ, ನಾನು ತೆಗಿತೀನಿ ಇದನ್ನು ತೆಗಿತೀನಿ. ಆದರೆ ಜಾಕೆಟು ಈ ಒಡವೆ ಹೀಗೆ ಇರಲಿ.
ನೋಡಲೇನ್ರಿ, ಇನ್ನು ಮುಂದೆ ನೀವು ಈ ಮನೆ ಮಗ ಇದ್ದಂಗೆ. ನನ್ನ ಮಕ್ಕಳಿಗೆ ಆಕೆಗೆ ಆಕೆಗೆ ಇಬ್ಬರಿಗೂ ಎಷ್ಟು ಸೇರಬೇಕು ಸಮನಾಗಿ ಅಷ್ಟು ಆಸ್ತಿನ ನಾನು ಸಮಪಾಲ ಮಾಡೇ ಇಟ್ಬಿಡ್ತೀನಿ. ನಿಮ್ಮ ಆಸ್ತಿನ ನೀವು ತಗೊಳ್ಳಿ, ಅವಳ ಆಸ್ತಿನ ಅವಳಿಗಿಟ್ಟು ಸಮಪಾಲು ಮಾಡಿ ಇದನ್ನು ಒಂದು ಮುಂದಕ್ಕೆ ಒಂದು ಮಟ್ಟಕ್ಕೆ ಇದನ್ನು ಒಯ್ಯೋಣಂತ. ಯಾಕಂದ್ರೆ ಇದನ್ನು ಹಂಗೆ ಬಿಟ್ಕೊಂಡು ಹೋದ್ರೆ ಇದಾಗಲ್ಲ. ಆದರೆ ಆಸ್ತಿ ಬೆಳೆಸೋದು ನೋಡೋಣ, ಖರ್ಚು ಮಾಡೋದು ಬೇಡ. ಆದರೆ ನಮ್ಮ ಯಜಮಾನ್ರಲ್ಲಿ ಒಡವೆನ ನಿನಗೊಂದು ಕೊಡ್ತೀನಿ, ಸೇಮ್ ಇದೇ ಥರ ಇದೆ ಬಂಗಾರದ ಚೈನು, ಇದನ್ನೇ ಥರ ಇದೆ, ಹಾಕು. ಆದರೆ ಚಸ್ಮಾ ಹಾಕೊಡಪ್ಪ, ಒಂಥರ ಹೊಳೆ ಹುಂಬರ್ಗತೆ ಅನಿಸುತ್ತೆ, ಬೇಡ, ಮುಖ ಕಾಣಲ್ಲ ಏನು ಕಾಣಲ್ಲ ಅದಕ್ಕೆ. ಹ್ಞೂ.
ಆಯಿತು ಅತ್ತೆ, ಇನ್ನು ಮುಂದೆ ಇದನ್ನು ಹಾಕ್ಕೊಳ್ಳಲ್ಲ. ಆದರೆ ಜ್ಯೋತಿ ಮಾತ್ರ ನನ್ನ ಕ್ಷಮಿಸ್ತಾ ಇಲ್ಲ ಅತ್ತೆ, ನನ್ನನ್ನು ಕ್ಷಮಿಸ್ತಾ ಇಲ್ಲ.
ಕ್ಷಮಿಸ್ತಾಳೆ, ಅವಳಿಗೂ ಸ್ವಲ್ಪ ಸಮಯ ಬೇಕು. ನಾನು ಹೆಂಗೆ ನಿನ್ನನ್ನು ಕ್ಷಮಿಸಿದನೋ ಅವಳು ಕ್ಷಮಿಸ್ತಾಳೆ. ಒಂದು ಸ್ವಲ್ಪ ಟೈಮ್ ಕೊಡು, ಆದರೆ ಈ ಮನೆ ಬಿಟ್ಟು ಹೋಗಬೇಡ. ಅವಳ ಜೊತೆ ನೀನು ಇಲ್ಲೇ ಇರೋಕ್ಕೆ ಹೆಚ್ಚೆಚ್ಚಾಗಿ ಪ್ರಯತ್ನ ಪಡು. ನೀನು ಎಷ್ಟು ಅವಳ ಜೊತೆ ಬೇಡ ಅಂದ್ರೂ ಇರ್ತೀಯೋ ಅವಳಿಗೆ ನಿನ್ನ ಮೇಲೆ ಪ್ರೀತಿ ಬಂದೇ ಬರುತ್ತೆ.
ಸರಿ ಅತ್ತೆ.
ಜ್ಯೋತಿ, ಮಗು ಕೊಡಿಲಿ, ನಾನು ಅದಕ್ಕೆ ಹಾಲು ಕುಡಿಸಿ ಮಲಗಿಸ್ತೀನಿ. ಹಾಂ ಅಮ್ಮ. ಅಮ್ಮ ಎಷ್ಟು ಲಾಲಿ ಹಾಡಿದೆ ನಾನು, ಮಲಗ್ತಾನೆ ಇಲ್ಲ ಆಕಿ. ಪಕ್ಕ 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 ನನ್ನೇ ನೋಡ್ತಾಳೆ, ತುತ್ತ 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 ಅಂತಾಳ. ಎಷ್ಟು ಚಂದ ಮಾತಾಡ್ತಾಳಮ್ಮ, the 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 ಅಂತ. ಡೆಲಿವರಿ ಆದಮೇಲೆ ಸ್ವಲ್ಪ ದಿನದ ನಂತರ ಅಂತ ತೊಗೊಂಡಿರ್ತೀನಿ. ಅದಾದಮೇಲೆ ನಮ್ಮ ಯಜಮಾನರು ತೀರೋಗಿರ್ತಾರೆ. ಈ ರೀತಿ ಗೆಟಪಲ್ಲಿರ್ತಾಳೆ ಪುಟ್ಟಕ್ಕ. ನಿಮ್ಗೆ ಹೇಗೆ ಅನಿಸ್ತಾ ಇದೆ ಪುಟ್ಟಕ್ಕನ ನೋಡಿ? ಅಯ್ಯೋ ಅನಿಸುತ್ತಲ್ವಾ? ಇದೇ ರಿಯಲಲ್ಲಿ ಇರೋದು. ಅದಕ್ಕೆ ನಾನು ನಿಮ್ಗೆ ಇದೇ ಥರ ತೋರಿಸ್ತಾ ಇದ್ದೀನಿ. ಪುಟ್ಟಕ್ಕನಿಗೆ ಎರಡು ಹೆಣ್ಮಕ್ಳು ನೋಡಿರಿ. ಒಂದು ಮದುವೆ ಆಗಿ ಅಳಿಯ ಅದಾನ, ಒಂದು ಚಿಕ್ಕ ಮಗು ಇದೆ. ಮುಂದೆ ಅದರ ಜೀವನ ಹೆಂಗಿರುತ್ತೆ, ಅಳಿಯ ಒಳ್ಳೆಯವನದಾನ ಅಥವಾ ಇಲ್ವಾ, ಈ ಕಥೆಯಲ್ಲಿ ನೋಡಿರಿ, ನೀವು ಸಪೋರ್ಟ್ ಮಾಡಿರಿ. ಹಂಗೆ ಇನ್ನೊಬ್ರು ಕೇಳಿದ್ರಿ, ಕಮೆಂಟ್ ಮಾಡಿದ್ರಿ, ಮತ್ತು ಲಕ್ಷ್ಮೀ ಮಾವ ಕಳ್ಳಿ ಹಾಲು ಕುಡ್ದಿದ್ನಲ್ಲ ಅವ್ನಿಗೇನೂ ಆಗಲಿಲ್ಲ ಅಂತ. ಕಳ್ಳಿ ಹಾಲು ಕುಡಿದ್ರೆ ಅದೇನು ಎಫೆಕ್ಟ್ ಆಗಲ್ಲ, ಅದೇನು ಸಾಯಕ್ಕಲ್ಲ, ಹೊಟ್ಟೆಲಿರೋ ಮಗು ಸಾಯೋಕ್ಕೆ ಅದೇನೂ ಆಗೋದಿಲ್ಲ. ಸ್ವಲ್ಪ ಏನಾಗುತ್ತೆ, ಲೂಸ್ ಮೋಷನ್ ಆಗುತ್ತೆ. ಅದಾವಾಗ ಅವರು ಟ್ರೀಟ್ಮೆಂಟ್ ತೊಗೊಂಡ್ರೆ ಸರಿ ಹೋಗಿರುತ್ತೆ. ಅದು ಹಾಗಾದಾಗ ಅವರು ಟ್ರೀಟ್ಮೆಂಟ್ ತೊಗೊಂಡಿರ್ತಾರೆ. ಅದನ್ನು ವೀಡಿಯೋ ಮಾಡಿ ಹಾಕೋಕ್ಕಾಗಿಲ್ಲ ನಂಗೆ. ಅದು ಬಿಟ್ಟು ಬೇರೆ ಎಲ್ಲ ವೀಡಿಯೋ ಮಾಡಿದ್ದೀನಿ. ಸೀರೆ ವೀಡಿಯೋ ಹಾಕಬೇಡಿ ಅಂತ ಕೆಲವು ಜನ ಅಂದ್ರಿ. ಮಧ್ಯದಲ್ಲಿ ಮಾತಾಡಬಾರ್ದು, ನೀವು ಬೈತೀರ ಬೇರೆ. ಸೀರೆ ವಿಡಿಯೋ ಹಾಕಿದ್ರೇ ನಮ್ಮ ಮನೇಲಿ ಏನಂತಾರೆ ಕೆಲವು ಜನ, ಅಯ್ಯೋ ಇಷ್ಟು ದಿನ ಸೀರೆ ಬಿಸ್ನೆಸ್ ಮಾಡ್ತಾಯಿದ್ಲು, ದೊಡ್ಡ ಮನೆಗೆ ಬಂದ್ಲು, ದೊಡ್ಡ ಸ್ಥಾನಕ್ಕೆ ಬಂತ, ಅದಕ್ಕೆ ಸೀರೆ ಬಿಟ್ಟು ಆರಾಮ್ ಮನ್ಯಾಗ ಗಂಡನ ದುಡಿಯಾಕ ಹಚ್ಚಿ ಮಲ್ಕೋತಾ ಇದ್ದಾಳೆ, ಈ ಥರನೂ ಕಮೆಂಟ್ ಬರ್ತಾ ಇದ್ದಾವೆ. ಈ ಥರನೂ ಮಾತಾಡ್ತಾ ಇದ್ದಾರೆ. ನನಗೆ ಕಮೆಂಟ್ ಅಲ್ಲ, ನಮ್ಮೂರಲ್ಲಿ ಮಾತಾಡಕತ್ತಾರ, ಕುಂತ್ ಕುಂತು ತಿನ್ನಾಕತ್ತಾಳ ಇದೇ ಅಂದರು ರೀ. ಒಂದು ಫಂಕ್ಷನ್ಗೆ ಹೋಗಿದ್ದೆ ನಾನು, ನಿಜವಾಗ್ಲೂ ಹೇಳ್ತೀನಿ, ಒಂದು ಫಂಕ್ಷನ್ಗೆ ಹೋಗಿದ್ದೆ. ಅಯ್ಯ ನಿಮ್ಮಂಗೆ ಗಂಡ ಏನು ದೊಡ್ಡ ಮನೆ ಕಟ್ಟಿಬಿಟ್ಟ, ಮತ್ತು ಕುಂತು ಆರಾಮ್ ತಿನ್ನಾಕತ್ತೀಯಾ, ಮತ್ತು ಮನೇಲಿ ನಮ್ಮಂಗೆ ಏನು ದುಡಿದು ಹೊಲಕ್ಕೆ ಹೋಗಿ ಬಟ್ಟೆ ಹೊಲದ ಕೆಲಸ ಮಾಡೋದು, ಎಮ್ಗಳ್ದು ಮಾಡೋದು ಮಾಡ್ತೀಯಾ ನೀ, ಏನಿಲ್ಲ ಆರಾಮ್ ಕುಂತು ತಿಂತೀಯ, ಇದೇ ಥರ ಚುಚ್ಚು ಮಾತಾಡಿದ್ರು. ಮನಸ್ಸಿಗೆ ಒಂದು ಸ್ವಲ್ಪ ಭಾಳ ನೋವಾಯಿತು. ಅದು ಏನಂತ ನನಗೆ ಗೊತ್ತಾಗಲಿಲ್ಲ. ಅಷ್ಟು ಕೆಟ್ಟದಾಗಿ ಮಾತಾಡ್ಬಿಟ್ರು ಸಡನ್ನಾಗಿ. ಕುಂತ್ಕೊಂಡು ತಿಂತೀಯ ಅಂತಂದ್ರೆ ನಾನು ಯೂಟ್ಯೂಬಿಂದ ದುಡಿತಾ ಇದ್ದೀನಿ, ಸೀರೆ ಬಿಸ್ನೆಸ್ ಮಾಡ್ತಾಯಿದ್ದೆ, ಅದನ್ನು ಬಂದು ಇನ್ನೊಬ್ಬರ ಮುಂದೆ ನಾನು ಈ ಥರ ಅವ್ರ ಜೊತೆನೇ ಊಟಕ್ಕೆ ಹೋಗಿದ್ದೆ ನಾನು. ಊಟಕ್ಕೆ ಹೋದಾಗ ಅವ್ರ ಮುಂದೆ ಅಂದ್ರಲ್ಲ, ಅವ್ರು ಏನಂದ್ರು, ಸೀರೆ ಬಿಸ್ನೆಸ್ ಯಾಕೆ ಬಿಡ್ತೀಯಾ, ಸೀರೆ ಬಿಸ್ನೆಸ್ ಮಾಡಿ ನೀನು, ಬಿಡೋಕ್ಕೆ ಹೋಗ್ಬೇಡ, ಅದನ್ನು ಮಾಡ್ತಾಯಿದ್ದೀನಿ ಅಂದರೆ ಮಾಡು, ನಿನಗೆ ಬೇಕಂತಲೇ ಮಂದಿ ಹೀಯಾಳ್ಸಿ ಮಾತಾಡ್ತಾರೆ, ಕಷ್ಟಪಟ್ಟು ಸಾಲ ಮಾಡಿದ್ದೀರಾ, 20 ಲಕ್ಷ ಸಾಲ ಮಾಡಿ ಮನೆ ಕಟ್ಟಿದ್ದೀರಾ, ಮತ್ತು ಒಬ್ಬರೇ ಅಂದರೆ ದುಡಿದು ಕುಂತ್ಕೊಂಡು ತಿನ್ನೋಕ್ಕಾಗಲ್ಲ, ಕುಂತು ತಿಂದರೂ ಕುಡಿಕೆ ಹೊನ್ನು ಸಾಲಲ್ಲ ಅಂತಾರಲ್ಲ ಹಂಗೆ. ಅದಕ್ಕಾಗಿ ಸ್ವಲ್ಪ ಸೀರೆದು ಏನಾದರೂ ಮಾಡ್ಕೊತ ಹೋದ್ರೆ ಒಂದು 2-3 ಕಾಸು ಕೈಯಾಗ ಉಳಿತಾವ, ಏನಾದರೂ ಮನೆ ಸಂತಿ ನೀವು ಮಾಡಿದ್ರು ಸಾಲ ಅವ್ರು ಹರ್ಕೊಂತ ಹೋಗ್ತಾರಂತ ಹಿಂಗೆ ಕೆಲವು ಜನನೂ ಅಂದ್ರೆ. ಅದಕ್ಕಾಗಿ ನಾನು ಏನು ಮಾಡ್ಬೇಕು ಅನ್ಕೊಂಡೇನಂದ್ರೆ, ಸೀರೆನ ನಾನು ನಿಮಗೆ ಮಾತಾಡಲ್ಲ, ಸೀರೆದು ಏನು ಹಾಕಲ್ಲ, ಒಂದೊಂದು ಸೀರೆ ಫೋಟೋ ಹಾಕ್ತೀನಿ, ನಂಬರ್ ಹಾಕಿರ್ತೀನಿ, ಯಾರಿಗಾದ್ರೂ ಸೀರೆ ಬೇಕಂತಂದ್ರೆ ತೊಗೊಳ್ರಿ. ಹಂಗೆ ನಿಮಗೆ ಮಾತಾಡ್ಕೊತ ಮಾತಾಡ್ಕೊತ ನಾನು ಒಂದು ಲಾಗ್ ಚಾನಲ್ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡೇನಿ. ಆ ಲಾಗ್ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಒಳಗೆ ಕೊಟ್ಟಿರ್ತೀನಿ, ಕಮೆಂಟ್ ಬಾಕ್ಸ್ ಒಳಗೂ ಲಿಂಕ್ ಕೊಟ್ಟಿರ್ತೀನಿ. ಇನ್ನೂ ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಹೊಸ ಮನೇಲಿ ಅದನ್ನು. ಅದ್ರೊಳಗೆ ಕ್ರಿಯೇಟ್ ಆಗ್ತಾ ಕ್ರಿಯೇಟ್ ಆಗ್ತಾ ಲಾಗ್ ಚಾನಲಲ್ಲಿ ನಾನು ಜಾಸ್ತಿ ಇಂಪ್ರೂವ್ ಆಗ್ತಾ ಹೋಗ್ತೀನಲ್ಲ, ಆವಾಗ ಸೀರೆದು ಇದ್ರಲ್ಲಿ ಬಿಟ್ಟು ಅದ್ರಲ್ಲಿ ಹಾಕೊಂತ ಹೋಗ್ತೀನಿ. ಅದ್ರಲ್ಲಿ ಒಂದು ಸಬ್ಸ್ಕ್ರೈಬರ್ಸು ಇಲ್ಲ, ಹಾಗಾಗಿ ಅದ್ರಲ್ಲಿ ಯಾರು ನೋಡಿದ್ರು ಈಗ ತೊಗೊಳಲ್ಲ. ನೀವೇ ಈಗ ನಾನು ತೊಗೊಳೋರು, ನೀವೇ ನಂಗೆ ಸಹಾಯ ಮಾಡೋರು, ನೀವೇ ನನ್ನ ಕೈ ಹಿಡಿಯೋರು, ನೀವೇನೇ ಅಂದರೂ ನಾನು ಅದನ್ನು ತೊಗೊಳ್ತೀನಿ. ಜಾಸ್ತಿ ಮಾತಾಗೈತಿ, ಕ್ಷಮೆ ಇರಲಿ. ತೊಗೊಳವ.
ಜ್ಯೋತಿ, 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 ಇಲ್ಲಿ ನೋಡು.
ಮುಟ್ಬೇಡಿ ನನ್ನ.
ಎಷ್ಟು ದಿನ ಅಂತ ನನ್ನಿಂದ ದೂರ ಹೋಗ್ತೀಯ? ಪ್ಲೀಸ್ ಅರ್ಥ ಮಾಡ್ಕೋ ಜ್ಯೋತಿ, ಪ್ಲೀಸ್. ನಿನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಜ್ಯೋತಿ, ನನಗಿಲ್ಲ. ನನಗೆ ನೀನು ಬೇಕು. ನಿನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದೀನಿ Jyothi. Please, I love you Jyothi, I love you so much.
ನಾನು ನಿಮ್ಮನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದೆ, ಆದರೆ ನೀವು ನನ್ನ ಮುಂದೆ ಸುಳ್ಳು ಹೇಳ್ಬಿಟ್ರಲ್ಲ. ಇನ್ನು ಬರ್ಬರ್ತಾ ನನ್ನ ಮುಂದೆ ನೀವು ಜೀವನ ಇರೋ ಪೂರ್ತಿನೂ ನೀವೇನು ಹೇಳಿದ್ರು ಸುಳ್ಳೇನೆ ಅಂತ ಅನಿಸುತ್ತೆ ನನ್ನ ಜೀವನದಲ್ಲಿ. ಹಾಂ, ನೀವೇನು ಮಾತಾಡಿದ್ರು ಸುಳ್ಳೇ ಅಂತೀನಿ ನಾನು. ಅವಾಗ ಏನು ಮಾಡ್ತೀರಾ ನೀವು? ಏನು ಮಾಡ್ತೀರಾ ಹೇಳಿ? ಅಲ್ಲ, ಯಾಕೆ ನನ್ನ ಮುಂದೆ ಸುಳ್ಳು ಹೇಳಿ? ನೀವು ಪೊಲೀಸ್ ಅಂತ ನನ್ನ ಮುಂದೆ ಸುಳ್ಳು ಹೇಳಿದ್ರಿ. ಏನು ಕೆಲಸ ಮಾಡಲ್ಲ ಅಂದಿದ್ರು ನಾನು ನಿಮ್ಗೆ ಇಷ್ಟ ಆಗಿದ್ದೆ, ನೀವು ನನಗಿಷ್ಟ ಆಗಿದ್ದೆ ಅಂದರೆ ನಾವು ಒಪ್ಕೋತಿದ್ದೆ. ಆದರೆ ನೀವು ನನ್ನ ಮುಂದೆ ಸುಳ್ಳು ಹೇಳಿ ಆಸೆ ಕನಸ್ಕೊಂಡು ಹೊತ್ಕೊಂಡಿದ್ದೆ. ನಾನು ಪೊಲೀಸ್ ಹೆಂಡ್ತಿ ಅಂತ ಎಷ್ಟೆಷ್ಟು ಕನಸು ಕಂಡಿದ್ದೆ. ನೀವು ಡ್ಯೂಟಿಗೆ ಹೋಗ್ತೀರಾ, ನಾನು ನಿಮಗೆ ಬಾಯ್ ಹೇಳಬೇಕು, ನೀವು ಬರೋ ದಾರಿನೇ ಕಾಯ್ತಾ ಇರಬೇಕು ಅನ್ನೋ ಆಸೆಯಲ್ಲಿ ಕಾಯ್ತಾ ಇದ್ದೆ. ಆದರೆ ಅದನ್ನೆಲ್ಲ ನಿರಾಸೆ ಮಾಡಿಬಿಟ್ರಿ ನೀವು. ನನಗೊಂದು ಹೆಮ್ಮೆ, ನಾನು ಪೊಲೀಸ್ ಹೆಂಡ್ತಿ ಅಲ್ಲ, ಹೊರಗೆ ಹೋದಾಗ ಒಂದು ಗತ್ತಿರುತ್ತಲ್ಲ ಅಂತ ಅಂದ್ಕೊಂಡಿದ್ದೆ. ಅದು ಗತ್ತಲ್ಲ, ಗಮ್ಮತ್ತಂತ ಮಾಡಿಬಿಟ್ರಿ ನೀವು. ಈ ಥರ ಮಾಡೋದ್ರಿಂದ ಒಂದು ಕುತ್ತಿಗೆ ಹಿಚ್ಕಿ ಕೊಂದುಬಿಡ್ರಿ ನನ್ನ, ಸತ್ತೋಗ್ತೀನಿ ನಾನು. ಅಲ್ರಿ, ಯಾಕೆ ಹಿಂಗೆ ಮಾಡ್ತೀರಿ ನೀವು? ನಾನು ಏನು ತಪ್ಪು ಮಾಡ್ಯಾನಂತ ನನಗೆ ಹಿಂಗೆ ಮೋಸ ಮಾಡಿದ್ರಿ ನೀವು? ಹ್ಞೂ, ನನ್ನ ಹೊಟ್ಟೆಲಿ ನಿಮ್ಮ ಮಗು ಇದೆ ಅಂತ ಸುಮ್ಮನಿದ್ದೀನಿ, ಇಲ್ಲಾಂದಿದ್ರೆ ಯಾವತ್ತೂ ನಿಮ್ಗೆ ಡೈವರ್ಸ್ ಕೊಟ್ಬಿಡ್ತಿದ್ದೆ ನಾನು.
ಜ್ಯೋತಿ, ನಿನ್ನ ಕಾಲಿಗೆ ಬೀಳ್ತೀನಿ.
ರೀ ಹೇಳ್ರಿ, ಗಂಡಸಾಗಿ ಒಂದು ಹೆಂಗಸರ ಕಾಲಿಗೆ ಬೀಳ್ತೀರಲ್ಲ, ನಾಚಿಕೆ ಆಗಲ್ವಾ ನಿಮಗೆ?
ನೀನು ಒಪ್ಕೊಳ್ಳೋವರೆಗೂ ನಾನು ನಿನ್ನ ಕಾಲಿಗೆ ಬೀಳೋಕ್ಕೂ ರೆಡಿ, ನಿನ್ನ ಕಾಲು ತೊಳೆದು ನೀರು ಕುಡಿಯೋಕ್ಕೂ ರೆಡಿ. ನನ್ನನ್ನು ಒಪ್ಕೋತೀಯೋ ಇಲ್ವೋ ಹೇಳು. ಇಲ್ಲ ಅಂದರೆ ನಾನು ನಿನ್ನ ಯಾವತ್ತೂ ನಿನ್ನ ಕಣ್ಣಿಗೆ ಕಾಣಿಸ್ಕೊಳ್ಳಲ್ಲ. ಎಲ್ಲಾದರೂ ದೂರ ಹೊರ್ಟೋಗ್ಬಿಡ್ತೀನಿ, ದೇಶಾಂತರ ಹೊರ್ಟೋಗ್ಬಿಡ್ತೀನಿ ಅಂತ ಎಲ್ಲೂ ಯಾರ ಕಣ್ ಕಂಡಂಗೆ ಹೋಗ್ಬಿಡ್ತೀನಿ.
ನನಗೆ ಸ್ವಲ್ಪ ದಿನ ಟೈಮ್ ಕೊಡಿರಿ, ನೋಡ್ತೀನಿ, ವಿಚಾರ ಮಾಡ್ತೀನಿ. ಯಾಕಂದ್ರೆ ನನಗೂ ಒಂದು ಸ್ವಲ್ಪ ಮನಸ್ಸು ನೋವಾಗೈತಿ. ನನಗೆ ಒಂದು ಸ್ವಲ್ಪ ದಿನ ಟೈಮ್ ಕೊಡಿ, ಆಮೇಲೆ ನಾನೇ ನಿಮ್ಮನ್ನು ಏನು ಮಾಡಬೇಕು ಅಂತ ನೋಡ್ತೀನಿ.
ಆಯಿತು. ಎಷ್ಟು ಧೈರ್ಯ ಇದ್ದರೆ ನಿನ್ನ ಕಾಲಿಗೆ ನನ್ನನ್ನು ಬಿಡಿಸ್ಕೋತಿಯಲ್ಲಿ? ಹಾಂ, ಈ ಥರ ಕಾಲ ಮೇಲೆ ಕಾಲು ಹಾಕೊಂಡು ಕುಂತು ಆಫೀಸಲ್ಲಿ ಕೆಲಸ ಮಾಡುವಾಗ ಸೈ ಹಾಗೆ ಸೈನ್ ಅಥಾರಿಟಿ ಆ್ಯಂಡ್ ಆಫೀಸು ಎಲ್ಲ ನನ್ನ ಹೆಸ್ರಿಗೆ ಮಾಡಿಕೊಂಡು ನಿನ್ನನ್ನು ನನ್ನ ಕಾಲದಡಿ ನಾಯಿ ಮಾಡ್ಕೊಂಡಿರ್ತೀನಿ. 10-12 ಹುಡುಗಿಯರನ್ನ ಹಿಂದಿಟ್ಕೊಂಡು ರಾಜ ರಾಜ ಥರ ಮೆರಿತೀನಿ ಕಣೆ, ರಾಜನ ಥರ ಮೆರಿತೀನಿ. ನೀನು ನೋಡುವಂತೆ ನಿನ್ನ ಅವಸ್ಥೆನ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದೆ ನಿನ್ನ. ನನ್ನ ಇಷ್ಟು ನೋವು ಮಾಡಿದವಳು ನಿನ್ನ ಸುಮ್ಮನೆ ಬಿಡೋ ಮಾತಿಲ್ಲ. ಮಾತೇ ಇಲ್ಲ ಜ್ಯೋತಿ. ಹಿಂಸೆ ಹಿಂಸೆ ಕೊಡ್ತೇನೆ ನಿನಗೆ. ನನಗೆ ನಿನ್ನ ಆಸ್ತಿ ಸಿಗೋವರೆಗೂ ನಿನ್ನ ಕೈಯಲ್ಲಿ ನಾನಿರ್ತೀನಿ. ಆಮೇಲೆ ನಿನ್ನ ಆಸ್ತಿ ಸಿಕ್ಕ ಮೇಲೆ ನನ್ನ ಕಾಲು ಬುಡದಲ್ಲಿ ನೀನು ಬಿದ್ದಿರಬೇಕು. ಹಂಗೆ ಮಾಡಲಿಲ್ಲ ಅಂದರೆ ನನ್ನ ಹೆಸರು <laughs> ಸೂರಜೇ ಅಲ್ಲ, ಸಾರಿ, ತರುಣೇ ಅಲ್ಲ. ನಿಮ್ಮಮ್ಮ ಒಪ್ಕೊಂಡ್ರು ನೀನು ನನ್ನ ಒಪ್ಕೊಳತ್ತಿಲ್ಲ. ಅದಕ್ಕೆ ನಿನಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ನಿನ್ನ ಹೊಟ್ಟೇಲಿ ನನ್ನ ಮಗು ಇದೆಯಲ್ಲ, ಅದು ಹೊರಗೆ ಬರಲಿ. ಅವಾಗಿದೆ ಕಣೆ ನಿನಗೆ, ಆವಾಗಿದೆ ಕಣೆ ನಿಂಗೆ ಮಾರಿ ಹಬ್ಬ. ಈಗೇನು ಮಾಡಲ್ಲ, ನಿನ್ನನ್ನು ಚಿತ್ರಹಿಂಸೆ ಕೊಡ್ತೀನಿ. ನಾನು ನಿನ್ನನ್ನು ಒಲಿಸ್ಕೋಕೆ ಭಾಳ ಪ್ರಯತ್ನ ಪಡ್ತೀನಿ. ನೀನು ನನ್ನ ಬಲೆಗೆ ಬಿದ್ದ ಮೇಲೆ ನನ್ನ ತಾಯಿನ ಕೂಡ ಈ ಮನೆಗೆ ಕರ್ಕೊಂಬರ್ತೀನಿ. ನನ್ನ ತಾಯಿನೇ ಈ ಮನೆ ಮಹಾರಾಣಿ, ನಾನೇ ಮಹಾರಾಜ. ನಿನ್ನ ತಾಯಿ ನೀನು ಬೀದಿ ಬಿಕಾರಿ ಆಗಬೇಕು. ನೋಡುವಂತ್ರೆ ಯಾವ ಥರ ಪ್ಲ್ಯಾನ್ ಮಾಡ್ತೀನಿ ಅಂತ. ಈ ತರುಣ್ ಅಂದರೆ ಏನಂತ ತಿಳ್ಕೊಂಬಿಟ್ಟಿದ್ಯಾ? ಹ್ಞೂ. <laughs>
ಯವ್ವ, ನಂಗೆ ಈಗ ಹಸು ಇಲ್ವೇ, ನಾ ಆಮೇಲೆ ಊಟ ಮಾಡ್ತೇನೆ, ನೀವು ಊಟ ಮಾಡ್ರಿ. ಯಾಕೆ ಹಸು ಇಲ್ಲ? ಹಾಂ, ಈಗ ಊಟ ತರಕ್ಕೆ ಹೋಗ್ಯಾಳ ಅಲ್ಲಿ ಬಸವ ಬಸಪ್ಪ ಅವರು ಇಲ್ಲೇ ಅದಾರಲ್ಲ, ಅವ್ರು ನಮ್ಗೆ ಊಟ ಕೊಟ್ಟೆ ಊಟ ಮಾಡ್ತೇನೆ ಅಂತ ಕುಂತಾರೆ. ನೀನು ನೋಡಿದ್ರಿ ಊಟ ಮಾಡಲ್ಲ ಅನ್ನತ್ತಿಲ್ಲ, ಯಾಕೆ ಏನಾಯ್ತು? ಹೊಟ್ಟೆ ಹಸ್ತಿಲ್ಲ ಏನು? ತರುಣ್ ಕುಂತಾನಂತ ಎದ್ದೊಂಟಿಯ? ಹೊಟ್ಟೆ ಹಸ್ತಿಲ್ಲ ಬೇ ನಂದು, ಅವ್ನು ನೋಡಿದ್ರೆ ಊಟ ಹೋಗಲ್ಲ ನನಗೆ.
ಹಾಗಾದರೆ ನಾನು ಆಮೇಲೆ ಒಂದು ತಿನ್ನತ್ತೆ. ಅವಳು ಊಟ ಮಾಡಲಿ ಮೊದಲು, ಗರ್ಭಿಣಿ ಅವಳು ಹೊಟ್ಟೆ ತುಂಬ ಊಟ ಮಾಡಬೇಕು. ಹ್ಞೂ.
ಬೇಡಪ್ಪ, ಹೊಟ್ಟೆ ಹಸಿದು ಉಣ್ಣಕ್ಕಂತ ಕುಂತಿದ್ಯಾ, ಎದ್ದು ಹೋಗ್ಬೇಡ. ಏನು ನೀನು ಊಟ ಮಾಡಕೊಂಡ್ರು ಅವಳು ಮಾಡ್ತಾಳೆ. ಹ್ಞೂ, ನೀನು ಈ ಕಡೆ ಬಾ, ಅವಳ ಪಕ್ಕದಲ್ಲಿ. ಅಮ್ಮ ಇಲ್ಲೇ ಕೂತಿಲ್ಲ ಕುಂಡ್ರು, ಮತ್ತಿನ್ನೇನು ಅವನಿಲ್ಲಿ, ನೀನು ಸುಮ್ಮನೆ ಕೂತ್ಕೋ. ಅವ ಮಕ್ಕೊಂಡ್ಲೇನ? ತುರುಗುಟ್ಕೊಂಡು ನೋಡ್ತಾನೆ ಹೆಂಗೆ ನೋಡು.
ಕಣ್ಣ ಸಲಿಗೆ ಸಲಿಗೆ ಅಲ್ಲ ಸುನಿಗೆ.
ಸುಮ್ಮನೆ ಕೂತ್ಕೋ, ಕಾಲು ಯಾಕೋ ಅಲ್ಲಾಡಿಸ್ತಾ ಇದೆಯಾ? ಹ್ಞೂ,
ನೀನು ನನ್ನ ಪ್ರೀತಿ ಅಲ್ವಾ, ಅದಕ್ಕೆ ನೀನು ನೋಡಿದ್ರೆ ಸಾಕು ಮುತ್ತು ಕೊಡಬೇಕು ಅನಿಸುತ್ತೆ.
ಸುಮ್ಮನೆ ಕೂತ್ಕೋ, ಇಲ್ಲ ಅಲ್ಲೇ ಜಾಡ್ಸಿ ಒದ್ಬಿಡ್ತೀನಿ. ಆಕೆ ನಾನು ಮಲಗಿಸಿ ಬನ್ನಿ ಮಕ್ಕೊಂಡ. ಹ್ಞೂ, ಇಷ್ಟೊತ್ತು ಮಾಡಿದ್ರೆ ಇವ್ರು ಊಟ ತರಕ್ಕ. ಅವರು ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡ ತಿನ್ನಗಿನ ತೊಗೊಂಡು ಬರಕತ್ತಾರ. ನಾನು ಅದನ್ನೇ ಹೇಳೇನಿ. ಆತವ ಏನ ನಂದು ಇಲ್ಲಿ ಕೆಲಸ ಮುಗೀತಾ, ಮತ್ತು ಹೆಂಗೋ ನಿನ್ನ ಮಗಳು ನಿಮ್ಮ ಅಳಿಯ ಅದಾರ, ನಾನಿನ್ನು ಅಲ್ಲಿ ಹೋಗ್ತೇನೆ. ನನ್ನ ಮಗಳ ಮನೆಗೆ ಒಂದು 2 ದಿನ ಇದ್ದು ಅಲ್ಲಿ ನನ್ನ ಮಗಳ ಮನೆಗೆ ಹೋಗ್ಕನವ, ಅಲ್ಲೇ ಇರ್ತೇನೆ. ನೀನು ಎಷ್ಟು ದಿನ ಅಂತ ಇಲ್ಲಿರೋದು, ನನಗಾರ ಇಲ್ಲೇ ಜೀವ ಇರೋಕ್ಕಾಗವತ್ತು, ಒಂಥರ ಜೀವ ಜಿಲಿ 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 ಅನ್ನಕತ್ತೈತಿ. ಅದಕ್ಕೆ ನಾನು ಅಲ್ಲೇ ಊರಿಗೆ ಹೋಗ್ತೇನೆ. ಒಂದು ಅಲ್ಲೆಟ್ ಇಲ್ಲೆಟ್ಟಿದ್ದ ಅಲ್ಲೆಟ್ಟಿದ್ದ ಕಾಲ ಕಳಿತಾನೆ. ಇಲ್ಲೇ ಒಂದು ವರ್ಷ ಇದ್ನಿ ಆತೇನು, ಮತ್ತು ನಿಂದು ಡಿಲಿವರಿನ ಆತು, ನಿನ್ನ ಗಂಡು ಹೋದ, ಇನ್ನೇನು ಮಾಡೋಕ್ಕಾಕತ್ ಮಗಳ, ನಿಂದ ಚಿಂತೆ ನನಗೆ. ಆದಾಗ ಬಂದು ಹೋಗುತ್ತ ಇರು. ಹಳ್ಯಾನು ಅದಾನ, ಆಸರ್ಕ ಬ್ಯಾಸರ್ಕ ಮಗಳು ಅದಾಳ, ಎಲ್ಲ ಜೀವನ ಮೆಟ್ಗೆ ಐತಿ ನಿಂದು, ಮತ್ತು ಇನ್ನೇನು ಮಾಡೋದು? ಹಾಂ, ಹಂಗಂಥೇಳಿ ಕೆಲ್ಸಕ್ಕೆ ಹೋಗೋದು ಬಿಡಕ್ಕೆ ಹೋಗ್ಬೇಡ. ಆಫೀಸ್ ಕೆಲ್ಸಕ್ಕೆ ಹೋಗುತ್ತಾ ಬರುತ್ತಾ ಬಾ, ನಿಂದು ಆಟ ಕೈ ಚಳಕಿರಲಿ. ಯಾಕಂದು ಹಳೆಯ ನಂಬಿ ಕೈ ಬಿಟ್ಟು ಕುಂದ್ರಬೇಡ. ಯವ್ವ, ಏನು ಮಾತಾಡ್ತೀವಿ ನೀನು? ಹಳೆ ಅಂದ್ರೆ ಇಲ್ಲೇ ಕೂತಾರ, ಅವ್ರು ಕೇಳ್ಸಂಗಿಲ್ಲ. ಹ್ಞೂ, ಅವಂಗೆ ಯಾವಾಗ ಕೇಳಿಸ್ಬೇಕು? ಹೆಂಡ್ತಿ ಇದ್ರಾಗ ಮುಳುಗಿದಾನ ನೋಡಲ್ಲಿ, ಆಕಿನ ಯಾವಾಗ ಹೊಲಸ್ಕೊಲಿಯೋ ಅಂತ ಕಾಯಕತ್ತಾನ. ಆಕೆ ನೋಡ್ರೆ ಅವ್ನಲ್ಲೇ ಕಾಲಾಗ ತಿವಿ ಅದಾಳ. ಹ್ಞೂ, ನೋಡಂದಿಟ್ಟ ಅಲ್ಲಿ ಕಾಲಾಗ ನೋಡೋರು ಕೈ ನೋಡೋರು. ಯವ್ವ, ಅವ್ರ ಕಡೆ ಯಾಕೆ ನೋಡ್ತೀವಿ? ಮತ್ತು ಅವ್ರೀಗ ಅವ ಆಕಿನ ಹೊಲಸ್ಕೊಳಕ್ ನೋಡಕತ್ತಾನ, ಆಕೆ ನೋಡ್ರ ಅವನು ತಿರುಗಿ ನೋಡುವ, ಮತ್ತು ಏನಾರ ಮಾಡುವಲ್ ಬಿಡು. ಮತ್ತು ಅವಕ್ಕೆ ಎಲ್ಲಿ ಇದಾಕೈತಿ ಅಲ್ಲಿ ಮಾತಾಡ್ಕೊಂತ ಹೋಗ. ಆಕಿ ನಮ್ಮ ಮುಂದೆ ಬಂದಂತ ಕುಂತಾಳ, ಒಳಗೆ ಹೋದ್ಲಂಗೆ ಕ್ವಾನಿ ಕದ ಹಾಕೊಂಡು ಹೊರಗೆ ಹಾಕ್ತಾಳ ಅವನ್ನ. ಮತ್ತು ಅವ್ನು ಏನು ಮಾಡ್ಬೇಕು? ಆಕಿನ ಹೆಂಗೆ ಮಾತಾಡ್ಸ್ಬೇಕು? ಅದಕ್ಕೆ ಆತಾತು, ಬಡ ಬಡ ರೊಟ್ಟಿ ತಿನ್ನು, ತಿಂದು ಹೋಗಿ ಹುಡುಗಿ ಕರ್ಕೊಂಡು ಒಂದು 10 ನಿಮಿಷ ಮಕ್ಕು. ನಾನು ಒಟ್ಟು ಮಲ್ಕೊಂಡು ಸಂಜೆಗೆ ಬಸ್ ಹತ್ತನ್ವನ. ಅಕ್ಕ ಅವಾಗ ಬಂದು ಹೋದಕ್ಕೆ ಬಂದೇ ಇಲ್ಲ ನೋಡ್ಬೇಕು. ಆಕಿದು ದೊಡ್ಡ ಹಣಗಳಿರ್ತಾವ ಮನ್ಯಾಗ. ಹ್ಞೂ, ನೋಡ್ಬೇಕು ಏನಾಕತ್ತು, ಬಂದಾಳ ಏನು ಮಾಡ್ತಾಳೋ. ಒಂದು 2 ದಿನ ಬಾರ ಅಂತ ಹೇಳ್ತೀನಿ, ಬರ್ತಾಳ ಏನು ಮಾಡ್ತಾಳೋ ಏನು ಮಾಡ್ತಾಳೋ ನೋಡುವ ನಿಮ್ಮ ಅಕ್ಕ. ಹ್ಞೂ ಹ್ಞೂ, ನಾನು ಸಂಜೆ ಮುಂದೆ ಬಸ್ ಹತ್ತನು.
ಜ್ಯೋತಿ,
ಎಲ್ಲಿ ಹೋದ್ರು ನನ್ನ ಹಿಂದೆ ಯಾಕೆ ಬರಕತ್ತೀನಿ ನೀನು? ಹ್ಞೂ, ಊಟ ಮಾಡಿ ಒಂದು ಸ್ವಲ್ಪ ವಾಕಿಂಗ್ ಮಾಡೋಣ ಅಂದ್ರೆ ಬಂದುಬಿಟ್ಟಿದ್ಯಲ್ಲ, ನನ್ನನ್ನು ಬಿಡ್ತೀಯನಪ್ಪ, ಕೈ ಮುಗಿತೇನಿ.
ಅಲ್ಲ, ನಾನೇನಾದರೂ ನಿಂಗೆ ತೊಂದರೆ ಕೊಡಾಕತ್ತ? ನಾನು ನೀನು ನೋಡಬೇಕು ಅನಿಸ್ತೈತಿ, ನೀನು ಬಿಟ್ಟಿರೋಕ್ಕಾಗ್ತಾ ಇಲ್ಲ, ನೀನು ಹಿಂದಿಂದ ಬರ್ತಾ ಇದ್ದೀನಿ. ನೀನು ನೋಡಿದ್ರೆ ನಾನು ಮಾತಾಡ್ಸ್ಲೇಬೇಡ ಅಂತೀಯಲ್ಲ.
ಏನು ತಿಳ್ಕೊಳ್ಳಲ್ಲ ಹೋಗು ಬರೋ ಜನ, ಇದು ಯಾವ ಹುಡುಗ ಈ ಹುಡುಗಿನ ಹಂಗೆ ಗಂಟು ಬಿದ್ದಾನ ಅಂತ ಅನಿಸ್ಕೊಳ್ಳಲ್ಲ.
ಅಯ್ಯೋ ದೇವನೇ, ಯಾರು ಏನಂತಾರೆ? ನನ್ನ ಹೆಂಡತಿ ನಾನು ಮಾತಾಡಿಸ್ತೀನಿ, ಚುಡಾಯಿಸ್ತೀನಿ, ಏನು ಬೇಕಾದ್ ಮಾಡ್ತೀನಿ. ಅದನ್ನು ಕೇಳೋಕೆ ಅವ್ರು ಯಾರು? ಅವ್ರಿಗೇನು ಅಧಿಕಾರ ಇದೆ? ಹ್ಞೂ, ನೀನೇನು ಹುಚ್ಚಿ, ನೀನು ವಾಕಿಂಗ್ ಮಾಡು, ನಾನು ಬರ್ತೀನಿ ನೀನು.
ನೀನು ನನ್ನ ಹಿಂದಿಂದ ಬರೋದು ಬೇಕಾಗಿಲ್ಲ, ಇಲ್ಲೇ ಬಿದ್ದಿರು.
ಹ್ಞೂ, ಅದೇನು ಅಂತಾರಲ್ಲ, ನನ್ನ ಪಾಡಿಗೆ ನಾನು ಕೂತ್ಕೋತೀನಿ, ಹೋಗು. ಹಾಯ್ ಬುಲ್ಬುಲ್, ಏನು ಮಾತಾಡಕ್ಕಿಲ್ವಾ?
ಯಾಕೋ ಮೈಗೆ ಹೆಂಗೈತಿ? ಉರು ಉರು ಅನ್ನಕತ್ತೈತನ?
ಮೈಗೆ ಏನೂ ಅನ್ನತ್ತಿಲ್ಲ, ಜಿಮ್ ಬಾಡಿ, ಹಾಂ, ಎಕ್ಸರ್ಸೈಸ್ ಮಾಡಿ ಸುಸ್ತಾಗಿತ್ತು. ಅದರಲ್ಲಿ ಬೇರೆ ನಿನ್ನಂಥ ಬ್ಯೂಟಿ ಹುಡುಗಿನ ಈ ನೈಟ್ ಮೋಡಲ್ಲಿ ನೋಡಿದ್ದು ತುಂಬ ಖುಷಿ ಆಯಿತು. ಮಾತಾಡ್ಸೋಣ ಅಂತ ಬಂದೆ, ಅದ್ರಾಗೇನು ತಪ್ಪೈತಿ? ಹ್ಞೂ, ಏನು ಇಷ್ಟು ಯಂಗಾಗಿ ಈ ಸೂಪರ್ ಆಗಿದೆಯಲ್ಲ, ಏನು ತಿಂತೀಯ ಹೊಟ್ಟೆಗೆ?
ಅನ್ನ ರೊಟ್ಟಿ ಪಲ್ಯ ರಾಗಿ ಮುದ್ದೆ ತಿಂತೇನೆ. ಯಾಕ ಬೇಕನ? ಒಂದು ರಾಗಿ ಮುದ್ದೆ ತಿಂದ್ರೆ ಗಟ್ಟಿ ಕೈ ಇದೆ, ಒಂದು ಪಂಚ್ ಕೊಟ್ರೆ ಜಿಗದು ಓಡ್ಬೇಕು ನೀ. ಇದಲ್ಲ ಏನಂತಾರದ, ಜಿಮ್ ಅಲ್ಲ ಗಿಮ್ಮ ಮಾಡ್ಬಿಡ್ತಾನೇನು.
ನೀನು ಕೊಟ್ಟರು ಮುತ್ತೆ, ಬಿಟ್ಟರು ಮುತ್ತೆ. ಹ್ಞೂ, ಬಾ.
ಯಾಕೋ ಹಾಂ ಮೈ ಹೆಂಗೈತಿ ನಿನ್ನ?
ಚಿನ್ನ, ನನ್ನೇ ಹೊಡೆಯಕ್ಕೆ ಬರ್ತೀಯ? ಹ್ಞೂ.
ಏ ಬಿಡ ಲೋಫರ್, ಒಂದು ಹೆಣ್ಮಗಳನ್ನ ರೋಡಲ್ಲಿ ಕೈ ಹಿಡ್ಕೊಂಡು ಕೈ ಮುತ್ತು ಕೊಡ್ತೀಯಲ್ಲ ನೀನು ಗಂಡಸ, ಬಿಡು.
ಏಯ್, ಯಾವನು ನೀನು? ನೀನು ಯಾವನಲ್ಲೇ? ನಾನು ಇವಳು ಗಂಡ. ಗಂಡನ? ಹ್ಞೂ, ಗಂಡ ಆದವನು ಅವಳ ಜೊತೆಗೆ ವಾಕಿಂಗ್ ಮಾಡಬೇಕಾಗಿತ್ತು. ಅವಳನ್ನಲ್ಲಿ ನಿಂದಿಸಿ ದೂರ ಯಾಕೆ ನಿಂತಿದ್ದೆ? ನಾನು ಮುಂದೆ ಸುಳ್ಳು ಹೇಳ್ತಾ ಇದೆಯಾ? ಸರಿಯೋ ಆ ಕಡೆ. ಏನು ಇಲ್ಲಿ ಹೀರೋ ಆಗಕ್ಕೆ ಬಂದಿದೆಯೇನೋ? ಪಿಕ್ಚರ್ ಹೀರೋ? ಪಿಕ್ಚರ್ ಹೀರೋ ಅಲ್ಲ ಇದು, ನಿಜ ಜೀವನ ಇದು. ಏನೋ ಪಿಕ್ಚರ್ ಹೀರೋ ಪಿಕ್ಚರ್ದು ಕತಿ ನಾನು ಮಾಡಾಕತ್ತಿಲ್ಲ, ಅದು ಪಿಕ್ಚರ್ ಥರ ಇರುತ್ತೆ, ಆದರೆ ಇದು ರಿಯಲ್ ಲೈಫ್. ಹ್ಞೂ. ಓಹೋ, ನೀನು ಬಂದುಬಿಟ್ರೆ ನಾನು ಇವಳನ್ನ ಬಿಟ್ಬಿಡ್ತೀನಿ ಅಂದ್ಕೊಂಡಿದ್ಯಾ? ನಾನು ಒಂದು ಸಲ ಕಣ್ಣಿಟ್ಟ ಮೇಲೆ ಅದು ನನ್ನವ್ರು ಆಗೋವರೆಗೂ ನಾನು ಬಿಡೋ ಮಾತೇ ಇಲ್ಲ. ನೀನು ಸರಿಯೋ ಕಡೆ, ಇಲ್ಲಾಂದರೆ ನನ್ನ ಕಡೆ ಒದೆ ತಿಂದು ಕಾಲು ಕೈ ಮುರ್ಸ್ಕೊತೀಯ. ಅಮ್ಮ, ಲೇ ಮಗನೇ, ನನ್ನ ಹೆಂಡತಿ ಮೇಲೆ ಕಣ್ಣು ಹಾಕುವಷ್ಟು ಧೈರ್ಯ ಬಂತ ನಿನಗೆ? ಹಾಂ, ನನ್ನ ಹೆಂಡ್ತಿನ ಮುಟ್ಟಕ್ಕೂ ಧೈರ್ಯ ಬೇಕಲ್ಲೇ. ಅವಳು ನನ್ನ ಜೀವ, ನನ್ನ ಉಸಿರವಳು. ಅವಳನ್ನ ಅವಳ ಕೈಗೆ ಮುತ್ತು ಕೊಡ್ತೀಯ? ಹಾಂ, ನಿನ್ನ ಬಾಯಿನೇ ಇರ್ದಂಗೆ ಮಾಡ್ತಿದ್ದೆ. ಆದರೆ ನಿನ್ನ ಜೀವನಕ್ಕೆ, ನಿನ್ನ ಇದಕ್ಕೆ, ನಿನ್ನ ಮಕ್ಕಳು, ನಿನ್ನ ಹೆಂಡತಿ ನರಳಬಾರ್ದಲ್ಲ. ಬಾಯಿನೇ ಇಲ್ದಿದ್ರೆ ಕೂಳಿ ಅಂತಿತ್ಯ. ಆದರೆ ಈ ಕೈ, ನನ್ನ ಹೆಂಡತಿ ಕೈ ಹಿಡ್ದಿದ್ದಲ್ಲ, ಈ ಕೈನ ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಹ್ಞೂ. ಅಯ್ಯೋ, ತಪ್ಪಾಯ್ತಪ್ಪ, ತಪ್ಪಾಯ್ತು, ಬಿಟ್ಬಿಡು. ಕೈ ಕೈ ಬಿಟ್ಬಿಡು, ತಿರುಬಿಡ, ನಿಂಗೆ ಪುಣ್ಯ ಬರುತ್ತೆ. ನನ್ನ ಸಣ್ಣ ಸಣ್ಣ ಮಕ್ಕಳದವ, ನನ್ನ ಹೆಂಡತಿದಾಳ, ಬಿಟ್ಬಿಡು, ಪುಣ್ಯ ಬರುತ್ತೆ, ಬಿಟ್ಬಿಡಪ್ಪ ನನ್ನ.
ತರುಣ್, ಬಿಟ್ಬಿಡು ಬಿಟ್ಬಿಡು ಅವಳಿಗೆ. ಅವ್ರ ಪಾಪ ಮಕ್ಕಳಿದಾರಂತೆ, ಬಿಟ್ಬಿಡು. ಏನೋ ತಿಳಿದು ತಪ್ಪು ಮಾಡಿದ್ದಾರೆ, ಬಿಟ್ಬಿಡು.
ನನ್ನ ಹೆಂಡತಿ ಹೇಳ್ತಾ ಇದ್ದಾಳಂತ ಸುಮ್ಮನೆ ಬಿಡ್ತಾ ಇದ್ದೀನಿ, ಇಲ್ಲ ಅಂದಿದ್ರೆ ನಿನಗೊಂದು ಗತಿ ಕಾಣಿಸ್ತಾ ಇದೆ. ರೈಟ್ ಇಲ್ಲಿಂದ ಇಲ್ಲಿ ಒಂದು ಕ್ಷಣನೂ ಕಾಣಿಸ್ಕೊಬಾರ್ದು, ಒಂದು ದಿನಾನೂ ನಿನ್ನ ಈ ಕಡೆ ನೋಡಲೇಬಾರ್ದು ನಾನು. ನಿನಗೇನೂ ಆಗಿಲ್ಲಲ್ಲ? ನಿಂಗೇನೂ ತೊಂದರೆ ಆಗಿಲ್ಲ? ಹ್ಞೂ, ಅವ್ನು ನಿಂಗೇನು ಮಾಡಲಿಲ್ಲಲ್ಲ?
ಇಲ್ಲ, ನನಗೇನು ತೊಂದರೆ ಆಗಲಿಲ್ಲ. ಅವನು ನನಗೇನು ಮಾಡಲಿಲ್ಲ. ನೀವು ಇಲ್ಲಿಂದ ಇಲ್ದಿದ್ರೆ ನಂಗೆ ಏನು ಮಾಡ್ತಿದ್ದೋ ಎಲ್ಲ ಗೊತ್ತಿಲ್ಲ. ಅವನೇನು ಮಾಡಲಿಲ್ಲ. Thank you, thank you, thank you.
Thanks ಯಾಕೆ ಕೇಳಕತ್ತೀಯ? ನಾನು ನಿನ್ನ ಗಂಡ, ಕಟ್ಕೊಂಡು ಹೆಂಡತಿಗೆ ಸಪೋರ್ಟ್ ಮಾಡೋದನ್ನು ನಾನು ಮಾಡಲೇಬೇಕಲ್ಲ. ಹ್ಞೂ ನಡಿ. ಅದಕ್ಕೆ ವಾಕಿಂಗ್ ಬೇಡ, ಒಬ್ಬಳೇ ಬರೋಕ್ಕೆ ಹೋಗ್ಬೇಡ ಅಂತಿದ್ದು. ಇನ್ನು ಮುಂದೆ ನಾನು ನೀನು ಕೂಡ ವಾಕಿಂಗ್ ಬರೋಣ. ನಿಂಗೆ ಯಾವಾಗ ಹೊರಗೆ ಬರ್ಬೇಕನ್ಸುತ್ತೆ ಹೇಳು, ಅವಾಗ ನಾನು ನಿನ್ನ ಜೊತೆ ಬರ್ತೀನಿ. ಏನು?
I love you Tarun.
I love you so much Jyothi.
ನಾನು ಸ್ವಲ್ಪ ಮುಂದೆ ನಡ್ಕೊಂತ ಹೋಗ್ತಾ ಇರ್ತೀನಿ, ನೀನು ಬಾ. ಹ್ಞೂ.
ಹ್ಞೂ, ನಿಧಾನಕ್ಕೆ ಹೋಗು.
ಹ್ಞೂ.
ಏನು ಬಾಸ್ ನೀವು ನನ್ನನ್ನು ಕಾಲು ಮುರಿದು ಬಿಟ್ರಲ್ಲ. ಸಾರಿ ಸಾರಿ, ತಪ್ಪು ತಿಳ್ಕೊಬೇಡಿ. ಅದು ನಾನು ಅತಿಯಾಗಿ ಇದನ್ನು ಮಾಡೋಕೆ ಹೋದೆ, ಏಟಾಯಿತು. ದುಡ್ಡು ಎಷ್ಟಾಯಿತು? ನಾನು ಇದಕ್ಕೆ 2,500 ಕೇಳಿದ್ದೆ, ನನ್ನ ಕೈಗೆ ಏಟು ಮಾಡಿದ್ರ, ಹಂಗಾಗಿ 7,000 ಕೊಡಿ. ನನ್ನ ಕೈ ಟ್ರೀಟ್ಮೆಂಟ್ ತೊಗೋಬೇಕು ನಾನು. ಹ್ಞೂ, ಕಾಲ್ಗೂ ಏಟು ಮಾಡಿದ್ರ, ಕೈಗೂ ಏಟು ಮಾಡಿದ್ದೀರ. ಆಯಿತು, ಕೊಡ್ತೀನಿ. ಈ ವಿಷಯನ ಎಲ್ಲೂ ಯಾರಿಗೂ ಬಾಯ್ ಬಿಡಬೇಡ. ಏನು, ಅವಳ ಮನ ಒಲಿಸ್ಕೊಳ್ಳೋಕೆ ನೀನು ನಂಗೆ ಹೆಲ್ಪ್ ಮಾಡಿದ್ಯಾ, ಅಷ್ಟೇ ಸಾಕು. ನನ್ನ ಹೆಂಡತಿ ನನ್ನನ್ನು ಇದನ್ನು ಮಾಡೋಕ್ಕೆ ನಾನು ಇನ್ನೊಬ್ಬರ ಸಹಾಯ ತೊಗೊಂಡು ಇಷ್ಟು ದುಡ್ಡು ಸುರಿಬೇಕಾಗಿತ್ತು. ಹ್ಞೂ, ತಗೋ. ಹ್ಞೂ, ಪಿಕ್ಚರಲ್ಲಿ ಆ್ಯಕ್ಟ್ ಮಾಡೋರು ಡಬ್ಬಿ ಪೈಲ್ವಾನ್ ಕರ್ಕೊಂಬಂದು ನನ್ನ ನಡ ಮುರಿಸ್ಬಿಟ್ರಿ ಸರ್ ನೀವು, ನಡನೇ ಮುರಿಸ್ಬಿಟ್ರಿ. ಸರಿ, ಬರ್ತೀನಿ. ಬರಲೇಬೇಡ ಈ ಕಡೆ. ಹ್ಞೂ ಹ್ಞೂ ಹ್ಞೂ. ಇವಳನ್ನ ಹೊಲಿಸ್ಕೊಳ್ಳೋಕೆ ಒಂದು ಡ್ರಾಮಾ ಅಂತೂ ಸರಿಯಾಗಾಯಿತು. ಇವತ್ತಿನ ಕತೆ ಹೇಗೆ ಅನಿಸ್ತು? ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. ಮಾತಾಡಬೇಡಿ ಅಂತೀರ, ನನ್ನ ಅನಿಸಿಕೆನ ನಾನು ಹೇಳಲೇಬೇಕಾಗತ್ತೆ. ಪ್ಲೀಸ್ ಕ್ಷಮೆ ಇರಲಿ ಏನಾದರೂ ನಿಮ್ಗೆ ತೊಂದರೆ ಆದರೆ. ವಿಡಿಯೋ ಮಾತ್ರ ನಾನು ಎಲ್ಲರಿಗಿಂತ ಜಾಸ್ತಿನೇ ಹಾಕಿರ್ತೀನಿ. ಎಲ್ಲರೂ 10 ನಿಮಿಷದ ಹಾಕಿದ್ರೆ ನಾನು 16-17 ನಿಮಿಷದ ಹಾಕಿ ಅದ್ರ ಮುಂದಿಂದು ವಿಡಿಯೋ ಇದನ್ನು ಹಾಕಿರ್ತೀನಿ, ನೋಡಿ ಬೇಕಾದ್ರೆ ನೀವು.